ಯೋಚನೆ ಮಾಡಿ, ಇದನ್ನೇ ಶಕ್ತಿ ಅಂತ ಕರೆಯೋದು. ಎಲ್ಲ ತರದ ಶಕ್ತಿಗಳಿರ್ತವೆ. ಸಾತ್ವಿಕ ಶಕ್ತಿ ಇರುತ್ತೆ, ರಾಜಸಿಕ ಶಕ್ತಿ ಇರುತ್ತೆ, ತಾಮಸಿಕ ಶಕ್ತಿ ಇರುತ್ತೆ. ತಾಮಸಿಕ ಶಕ್ತಿ ಹೊರಗಡೆ ಮಾತ್ರ ಪಡ್ಕೊಳ್ಳುತ್ತೆ, ಸಾತ್ವಿಕ ಶಕ್ತಿ ಇಡೀ ಜಗತ್ತನ್ನ ತನ್ನ ಬುಡಕ್ಕೆ ಹಾಕೊಳ್ಳುತ್ತೆ. ನಾನು ಬಹಳ ಬಾರಿ ಯೋಚನೆ ಮಾಡ್ತಿದ್ದೆ ರೀ, ನಾನು ಚಿಕ್ಕಂದಿನಿಂದ ವಿವೇಕಾನಂದರ ಫ್ಯಾನು. ನಾನು ಓದ್ತಾ ಇದ್ದ ಕಬೋರ್ಡ್ ಮೇಲೆ ವಿವೇಕಾನಂದರ ಪರಿವ್ರಾಜಕ ಸನ್ಯಾಸಿಯ ಒಂದು ಫೋಟೋ ಹಾಕೊಂಡಿದ್ದೆ. ದೇವರಾಣಿಗೂ ಹೇಳ್ತೀನಿ, ಅವತ್ತು ವಿವೇಕಾನಂದರು ಅಂದ್ರೆ ಯಾರು ಅಂತ ಗೊತ್ತಿರಲಿಲ್ಲ ನನಗೆ. ಈ ಫೋಟೋ ನಂಗೆ ಬಹಳ ಹಿಡಿಸುತ್ತೆ ಅನ್ನೋ ಕಾರಣಕ್ಕೋಸ್ಕರ ಹಾಕೊಂಡವನು. ಓದ್ತಾ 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 ಹುಚ್ಚಿಡಿಸ್ಬಿಟ್ರು ಸ್ವಾಮೀಜಿ. ಎಷ್ಟು ಹುಚ್ಚಿಡಿಸ್ಬಿಟ್ರು ಅಂತಂದ್ರೆ ಎಲ್ಲವನ್ನು ಬಿಟ್ಟು ನಿಮಗೋಸ್ಕರ ಬದುಕಬೇಕು ಅಂತ ಅನ್ನಿಸ್ತು. ಯಾಕಂದ್ರೆ ನಂಗೆ ಚೆನ್ನಾಗಿ ಗೊತ್ತಿತ್ತು, ವಿವೇಕಾನಂದರಿಗೋಸ್ಕರ ಬದುಕೋದು ಅಂದ್ರೆ ಭಾರತಕ್ಕೋಸ್ಕರ ಬದುಕೋದು ಅಂತ. ವಿವೇಕಾನಂದರಿಗೋಸ್ಕರ ಬದುಕೋದು ಅಂತಂದ್ರೆ ಈ ದೇಶದ ಔನ್ನತ್ಯಕ್ಕೋಸ್ಕರ ಬದುಕೋದು ಅಂತ ಅರ್ಥ. ವಿವೇಕಾನಂದರ ಕನಸನ್ನ ಸಾಕಾರ ಮಾಡ್ಲಿಕ್ಕೋಸ್ಕರ ಬದುಕೋದು ಅಂತಂದ್ರೆ ಈ ರಾಷ್ಟ್ರವನ್ನ ಜಗದ್ಗುರು ಮಾಡೋದು ಅಂತ ಅರ್ಥ. ಯಾರೋ ಕೇಳಿದ್ರು ಸ್ವಾಮಿ ವಿವೇಕಾನಂದರನ್ನ, ನಿಮ್ ಕನಸೇನು ಅಂತ. ಏನೇನೋ ಹೇಳ್ಬೋದಿತ್ರಿ 30ರ ತರುಣ. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ನನ್ನ ದೇಶ ನನ್ನ ಧರ್ಮ ಜಗತ್ತಿನ ಯಾವುದೇ ದೇಶ ಯಾವುದೇ ಧರ್ಮಗಳಿಗಿಂತ ಗುಲಗಂಜಿಯಷ್ಟು ಕಡಿಮೆ ಇಲ್ಲ ಅನ್ನೋದನ್ನು ಸಾಬೀತುಪಡಿಸೋದು ನನ್ನ ಜೀವನದ ಗುರಿ ಅಂತ ಈ ಪುಣ್ಯಾತ್ಮ ಹೇಳ್ತಾನಲ್ಲ. ಈ ಗುರಿಯನ್ನ ಸಾಕಾರಗೊಳಿಸೋ ಜವಾಬ್ದಾರಿ ಯಾರದ್ದು ಅಂತಂದ್ರೆ ಅದು ನಮ್ಮದ್ದು ಅಂತ ನೆನಪಿಸುವಂತ ಒಂದು ಪ್ರಯತ್ನ ಅಷ್ಟೇ. ವಿವೇಕಾನಂದರು ಇಡೀ ಯುರೋಪ್ ಅಮೆರಿಕಾನ 4 ವರ್ಷಗಳ ಕಾಲ ತಿರುಗಾಡಿದ್ರು. 4 ವರ್ಷ ಯುರೋಪ್ ಅಮೆರಿಕಾದಲ್ಲಿ ಸ್ವಾಮೀಜಿ ಮಾಡಿದ ಪ್ರಭಾವ ಎಂತದ್ದು ಅಂತಂದ್ರೆ ಆರಾಮಾಗಿದ್ರು ಅಂತ ತಿಳ್ಕೊಳ್ಬೇಡಿ. ನಾನು ಯಾಕೆ ಇಷ್ಟನ್ನು ಹೇಳ್ತಿದ್ದೀನಿ, ದಯವಿಟ್ಟು ಮನೆಗೆ ಹೋಗಿ ಅಥವಾ ಹೋಗ್ಬೇಕಾದ್ರೆ ಬುಕ್ ಸ್ಟಾಲ್ ಯಾವ್ದಾದ್ರು ಒಂದು ಪುಸ್ತಕ ವಿವೇಕಾನಂದರದನ್ನು ಕೊಂಡ್ಕೊಳ್ಳಿ, ಆ ಪುಸ್ತಕದ ಮೇಲೆ ಕಣ್ಣಾಡಿಸಿ. ವಿವೇಕಾನಂದರು ನಿಮ್ ಲೈಫ್ ಚೇಂಜ್ ಮಾಡದೆ ಹೋದ್ರೆ ನಾನು ಚಾಲೆಂಜ್ ಮಾಡ್ತೀನಿ, ವಿವೇಕಾನಂದರು ಚೇಂಜ್ ಮಾಡ್ತಾರೆ. ಬಹಳ ಜನ ಕೇಳ್ತಾರೆ, ವಿವೇಕಾನಂದರನ್ನು ಓದಿದ್ರೆ ಏನಾಗುತ್ತೆ ಸರ್, ನಾವು ಸನ್ಯಾಸಿ ಆಗ್ಬಿಡ್ತೀವ ಅಂತ. ದೇವರಾಣೆಗೂ ಆಗಲ್ಲ ರೀ, ಸನ್ಯಾಸಿ ಆಗೋದು ಬಹಳ ಸುಲಭದ ಕೆಲಸ ಅಲ್ಲ. ಇವತ್ತಿನ ಸನ್ಯಾಸಿಗಳನ್ನು ನೋಡಿದಾಗ್ಲಂತೂ ಬಹಳ ಕಷ್ಟ ಅಂತ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ, ಅಷ್ಟು ಸುಲಭ ಇಲ್ಲ. ಸನ್ಯಾಸಿ ಆಗೋದು ವಿವೇಕಾನಂದರನ್ನು ಓದಿದಾಗ ಯಾವ ತರ ಅನ್ನೋದನ್ನ ಯೋಚನೆ ಮಾಡಿ. ನೀವು ಸ್ಟೂಡೆಂಟ್ ಆಗಿದ್ರೆ ನಿಜವಾಗ್ಲೂ ವಿವೇಕಾನಂದರನ್ನು ಓದ್ಕೊಂಡ್ರೆ ಬೆಸ್ಟ್ ಸ್ಟೂಡೆಂಟ್ ಆಗಿ ಹೊರಗಡೆ ಬರ್ತೀರಾ. ನೀವು ಡಾಕ್ಟರ್ ಆಗಿದ್ರೆ ವಿವೇಕಾನಂದರು ನಿಮ್ಮ ಒಳಗೆ ಹೊಕ್ಕರೆ ನೀವು ಒಳ್ಳೆ ಡಾಕ್ಟರ್ ಆಗಿ ಹೊರಗೆ ಬರ್ತೀರಾ. ನೀವು ಇಂಜಿನಿಯರ್ ಆಗಿದ್ರೆ ವಿವೇಕಾನಂದರನ್ನು ಓದ್ಕೊಂಡ್ರೆ ಒಳ್ಳೆ ಇಂಜಿನಿಯರ್ ಆಗಿ ಹೊರಗೆ ಬರ್ತೀರಾ. ನೀವು ಪೊಲಿಟಿಷಿಯನ್ ಆಗಿದ್ರೆ ಸತ್ಯ ಹೇಳ್ತೀನಿ, ವಿವೇಕಾನಂದರ ನಿಮ್ಮನ್ನ ಹೊಕ್ಕರೆ 100% ಈ ದೇಶವನ್ನು ಆಳುವ ಅದ್ಭುತ ನಾಯಕರಾಗಿ ಹೊರಗೆ ಬರ್ತೀರಾ ಅನ್ನೋದರಲ್ಲಿ ಅನುಮಾನವೇ ಇಲ್ಲ. ವಿವೇಕಾನಂದರು ಹೊಕ್ಕಬೇಕು ಅಷ್ಟೇ. ಯಾವತ್ತು ವಿವೇಕಾನಂದರು ನಮ್ಮ ನರನಾಡಿಗಳಲ್ಲಿ ಹರಿತಾರೋ ಅವತ್ತೊಂದು ಶ್ರೇಷ್ಠ ಶಕ್ತಿ ನಿರ್ಮಾಣ ಆಗುತ್ತೆ. ಇವತ್ತು ಬೆಳಗ್ಗೆ ಒಂದಷ್ಟು ಹುಡುಗರು ಸಿಕ್ಕಿದ್ರು ನನಗೆ. ನಾನು ಕೇಳಿದೆ ಅವರಿಗೆ, ನಿಮ್ ಬ್ಲಡ್ ಗ್ರೂಪ್ ಯಾವುದು ಅಂತ. ಕೆಲವರು O+ ಅಂದ್ರು, ಕೆಲವರು A+ ಅಂದ್ರು, ಕೆಲವರು AB+ ಅಂತಂದ್ರು. ನಾನು ಹೇಳಿದೆ, ಇನ್ನು ಮುಂದೆ ಬ್ಲಡ್ ಗ್ರೂಪ್ ಏನು ಅಂತ ಹೇಳಬೇಕಾದ್ರೆ V+ ಅಂತ ಹೇಳೋಣ. Vivekananda plus, positive Vivekananda is flowing into us. ಇದು ಯಾರೊಳಗೆ ಫ್ಲೋ ಆಗಿತ್ತು ಗೊತ್ತೇನು? ಈ ದೇಶಕ್ಕೆ ನೋಬೆಲ್ ಲಾರೆಟ್ ಬಂದಿದ್ದಾಗ, ಫ್ರೆಂಚ್ ನೊಬೆಲ್ ಲಾರೆಟ್ ಒಬ್ಬ ಬಂದಿದ್ದ. ಆತ ಭಾರತ ಇಡೀ ತಿರುಗಾಡಿ ಭಾರತವನ್ನ ಸುತ್ತಾಡ್ತಾ, ನಾನು ಭಾರತದ ಬಗ್ಗೆ ತುಂಬಾ ತಿಳ್ಕೊಳ್ಬೇಕು ಅಂತ ರವೀಂದ್ರ ಹತ್ರ ಹೋಗಿ ಕೂತ್ರೆ ಗುರು ರವೀಂದ್ರ ಹೇಳ್ತಾರೆ, ನೀನು ಭಾರತ ಅಂತ ತಿಳ್ಕೊಳ್ಬೇಕು ಅಂದ್ರೆ ಇನ್ನೇನು ಮಾಡಬೇಕಾದ ಅಗತ್ಯ ಇಲ್ಲಪ್ಪ, ಸ್ವಾಮಿ ವಿವೇಕಾನಂದರನ್ನ ಓದು, ಇಡೀ ಭಾರತವೇ ಅನಾವರಣಗೊಳ್ಳುತ್ತೆ ನಿನ್ ಮುಂದೆ ಅಂತ ಗುರು ರವೀಂದ್ರು ಫ್ರೆಂಚ್ ನೊಬೆಲ್ ಲಾರೆಟ್ಗೆ ಹೇಳ್ತಾರೆ ಅಂತಂದ್ರೆ ಈ ದೇಶದ ಶ್ರೇಷ್ಠತೆ ಏನು ಅಂತ ಯಾವಾಗಲಾದ್ರೂ ಯೋಚನೆ ಮಾಡಿ. ಅದೇ ಫ್ರೆಂಚ್ ನೊಬೆಲ್ ಲಾರೆಟ್ ರಷ್ಯಾಕ್ಕೆ ಹೋದ್ರು. ರಷ್ಯಾದ ಅಧ್ಯಕ್ಷರು ಬಹಳ ಖುಷಿಪಟ್ಟು, ನಿಮ್ಮಂತ ನೊಬೆಲ್ ಸಾಹಿತಿ ನಮ್ಮ ದೇಶಕ್ಕೆ ಬಂದಿದ್ದೀರಿ, ನಿಮ್ಗೆ ಏನಾದ್ರೂ ಕೊಡುಗೆ ಕೊಡಬೇಕು ಅಂತಿದ್ದೀವಿ ನಾವು, ಏನ್ ಕೊಡಬೇಕು ಅಂತ ಹೇಳ್ತೀರಾ ಅಂತ ಕೇಳಿದ್ರೆ, ರಷ್ಯಾದಿಂದ ಆ ನೊಬೆಲ್ ಸಾಹಿತಿ ಏನ್ ಕೇಳ್ಕೊಂಡ್ರು ಗೊತ್ತೇನು? ರೋಮಾ ರೋಲಾ ಅಂತ ಅವ್ರ ಹೆಸರು, ರೊಮೈನ್ ರೋಲ್ಯಾಂಡ್ ಅಂತ ಹೇಳ್ತಾರೆ. ರೋಮಾ ರೋಲಾ ಆ ರಷ್ಯಾದ ಅಧ್ಯಕ್ಷರ ಹತ್ರ ಕೇಳ್ಕೊಳ್ತಾರೆ, ನೀವು ನಿಜವಾಗ್ಲೂ ನನಗೇನಾದ್ರೂ ಕೊಡಬೇಕು ಅಂತ ನಿಮ್ಗೆ ಮನಸ್ಸಿದ್ರೆ ನಂದು ಒಂದೇ ಒಂದು ರಿಕ್ವೆಸ್ಟ್ ಇದೆ, ದಯವಿಟ್ಟು ವಿವೇಕಾನಂದರ ಸಾಹಿತ್ಯವನ್ನ ರಷ್ಯನ್ ಭಾಷೆಗೆ ತರಿಸ್ತೀರಾ ಅಂತ ರಷ್ಯಾದ ಅಧ್ಯಕ್ಷರ ಹತ್ರ ಫ್ರೆಂಚ್ ನೊಬೆಲ್ ಸಾಹಿತ್ಯ ಕೇಳ್ತಾನೆ ಅಂದ್ರೆ ಯಾವ ಥರದ ಪ್ರಭಾವ ಅಂತ ಯಾವಾಗಲಾದ್ರೂ ಯೋಚನೆ ಮಾಡಿ. ವಿವೇಕಾನಂದರ ಶಕ್ತಿಯನ್ನ ಅಂದಾಜು ಮಾಡ್ಕೊಳ್ಳೋದು ಬಹಳ ಕಡಿಮೆ ನನ್ನ ಮಿತ್ರರೇ. ನನ್ನ ದೇಶದಲ್ಲಿ ಕೇಸರಿ ಯಾರ್ಯಾರು ಹಾಕಿದ್ದಾರೋ ಅವ್ರನ್ನ ಪಕ್ಕಕ್ಕೆ ಇಡಬೇಕು ಅನ್ನುವಂಥ ಒಂದು ಚಿಂತನೆಯನ್ನ ಈ ದೇಶದ ಮೀಡಿಯಾಗಳು ತೋರಿಸ್ಬಿಟ್ಟಿವೆ. ಈ ದೇಶದಲ್ಲಿ ಯಾರು ಎಂಥ ಕೆಟ್ಟ ಕೆಲಸ ಮಾಡಿದ್ರು ಕೂಡ ಅದು ಹೈಲೈಟ್ ಆಗೋದಿಲ್ಲ. ಆದ್ರೆ ಕೇಸರಿ ಹಾಕಿರೋರು ಸಣ್ಣ ತಪ್ಪು ಮಾಡಿದ್ರು ಕೂಡ ಅದನ್ನ ಹೈಪ್ ಮಾಡಿ ತೋರಿಸಲಾಗುತ್ತೆ. ಎಷ್ಟು ದೊಡ್ಡದಾಗಿ ಅದನ್ನು ತೋರಿಸಲಾಗುತ್ತೆ ಅಂತಂದ್ರೆ ನಮ್ಮ ಕೇಸರಿ ಹಾಕಿದವ್ರ ಮೇಲೆಲ್ಲ ಅನುಮಾನ ಬರಬೇಕು. ಆದ್ರೆ ವಿವೇಕಾನಂದರು ಆರ್ಡಿನರಿ ಒಬ್ಬ ಸಂತ ಅಲ್ಲ. ವಿವೇಕಾನಂದರು ಬದುಕಿದ್ದಿದ್ದು ಈ ದೇಶದ ಸಾಮಾನ್ಯ ಜನತೆಗೋಸ್ಕರ. ವಿವೇಕಾನಂದರು ಕಷ್ಟಪಟ್ಟು ಇಡೀ ಅಮೆರಿಕ, ಯುರೋಪ್ ತಿರುಗಾಡಿ ಭಾಷಣಗಳ ಮೂಲಕ ಭಾಷಣ ಮಾಡಿದ ನಂತರ ಗಳಿಸಿರುವಂತ ಆ ಸ್ವಲ್ಪ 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 ಹಣವನ್ನ ಸೇರಿಸಿಕೊಂಡು ಭಾರತಕ್ಕೆ ಬಂದರು. ವಿವೇಕಾನಂದರ ಅನೇಕ ಶಿಷ್ಯರು ಹೆಲ್ಪ್ ಮಾಡಿದ್ರು ಅವ್ರಿಗೆ. ಗಂಗಾ ನದಿ ತೀರದಲ್ಲಿ ಒಂದು ಪುಟ್ಟ ಜಾಗ ತಗೊಂಡ್ರು. ಯಾತಕ್ ಜಾಗ ಅಂದ್ರೆ ನನ್ನ ಗುರುದೇವ ರಾಮಕೃಷ್ಣನ ಹೆಸರಲ್ಲಿ ಇಲ್ಲೊಂದು ದೇವಸ್ಥಾನ ಕಟ್ಟಬೇಕು. ಈ ದೇವಸ್ಥಾನ ಹೆಂಗಿರಬೇಕು ಅಂದ್ರೆ ಜಗತ್ತಿನ ಎಲ್ಲ ಮತಪಂಥಗಳ ಜನ ಇಲ್ಲಿ ಬಂದು ಧ್ಯಾನಸ್ಥರಾಗುವಂತ ಒಂದು ದೇವಸ್ಥಾನ ಕಟ್ಟಬೇಕು ಅಂತ ದೊಡ್ಡ ಕನಸು ಕಟ್ಕೊಂಡು ಆ ಜಾಗ ತಗೊಂಡ್ರು. ಆ ಜಾಗ ತಗೊಂಡ ಕೆಲವೇ ತಿಂಗಳಲ್ಲಿ ಬಂಗಾಳಕ್ಕೊಂದು ಭೀಕರ ಕ್ಷಾಮ ಬಂತು. ಸ್ವಾಮೀಜಿ ತಮ್ಮ ಶಿಷ್ಯರನ್ನೆಲ್ಲ ಕರೆದು ಹೇಳಿದ್ರು, ನೋಡ್ರಪ್ಪ, ನಾವೆಲ್ಲ ಸನ್ಯಾಸಿಗಳು, ಕೂತು ಉಣ್ಲಿಕ್ಕೆ ಬಂದವರಲ್ಲ, ಕ್ಷಾಮದಿಂದ ಜನ ನರಳುತ್ತಾ ಇರಬೇಕಾದ್ರೆ ಈ ಕೆಲಸ ಮಾಡೋ ಯೋಗ್ಯತೆ ನಮಗಿಲ್ಲ, ನಾವೆಲ್ಲ ಹೋಗೋಣ, ಯಾರ್ಯಾರು ಒದ್ದಾಡ್ತಿದ್ದಾರೋ, ನೋವಿನಲ್ಲಿದ್ದಾರೋ, ಬೆಂದಿದ್ದಾರೋ, ಹಸುವಿನಿಂದ ಒದ್ದಾಡ್ತಿದ್ದಾರೋ ಅವರಿಗೆಲ್ಲ ಊಟ ಬಡಿಸೋಣ, ಇದು ಕೆಲಸ ನಮ್ದಾಗ್ಲಿ, ಬನ್ನಿ ಹೋಗೋಣ ಅಂತ ಕೇಳಿದ್ರೆ ಒಬ್ಬರು ನಿಂತು ಕೇಳಿದ್ರು, ಸ್ವಾಮೀಜಿ ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಕೊಡ್ತಿದ್ದೀರಿ, ದುಡ್ಡೆಲ್ಲಿದೆ? ಸ್ವಾಮೀಜಿನ ಒಂದ್ಸಲ ಶಾಕ್ ಆದ್ರು, ಹೌದಲ್ಲ ದುಡ್ಡೆಲ್ಲಿದೆ? ಸಡನ್ ಫ್ಲಾಶ್ ಆಯ್ತು ಅವ್ರಿಗೆ, ದುಡ್ಡೆಲ್ಲಿದೆ ಅಂತ ಕೇಳ್ತಿಯಲ್ಲಪ್ಪ, ಈಗ ತಾನೇ ಹೊಸ ಜಮೀನ್ ತಗೊಂಡಿದ್ದೀವಿ ಮಂದಿರ ಕಟ್ಟಬೇಕು ಅಂತ, ಆ ಜಮೀನನ್ನು ಮಾರಾಟ ಮಾಡ್ಬಿಡೋಣ, ಬಂದ ದುಡ್ಡನ್ನ ಈ ದೇಶದ ಜನರ ಸೇವೆಗೋಸ್ಕರ ಅರ್ಪಿಸೋಣ ಅಂತ ಕೇಳಿದ್ರೆ ಪಕ್ಕದಲ್ಲಿದ್ದೊಬ್ಬ ಸೋದರ ಸನ್ಯಾಸಿ ಕೇಳಿದ್ರು, ಸ್ವಾಮೀಜಿ ಅತ್ಯಂತ ಪ್ರೀತಿಯಿಂದ ಮಂದಿರ ಕಟ್ಟಬೇಕು ಅಂತ ತಂದಿದ್ದೀರಿ, ನಾವೆಲ್ಲ ಉಳ್ಕೊಳ್ಳೋ ಜಾಗ ಅದು, ಅದನ್ನೇ ಮಾರ್ತೀನಿ ಅಂತೀರಲ್ಲ ಅಂದ್ರೆ ಏನಂದ್ರು ಗೊತ್ತಾ ಸ್ವಾಮೀಜಿ, ಹೇಯ್ ಕಾವಿ ಹಾಕಿರೋ ಸನ್ಯಾಸಿಗಳು ನಾವು, ಈಗ ಮರದ ಕೆಳಗೆ ಕೂತ್ಕೊಂಡು ಧ್ಯಾನ ಮಾಡು ಅಂದ್ರೆ ಮಾಡಬೇಕು, ಅಲ್ಲೇ ಮಲ್ಕೊಳ್ಳೋ ಅಂದ್ರು ಮಲ್ಕೊಳ್ಳಿಕ್ಕಾಗಬೇಕು, ಈಗ ತೋಟದಲ್ಲಿ ಗದ್ದೆಯಲ್ಲಿ ಕೆಲಸ ಮಾಡು ಅಂದ್ರೆ ಕೆಲಸ ಮಾಡಬೇಕು, ಭಗವದ್ಗೀತೆ ಬಗ್ಗೆ ಪ್ರವಚನ ಮಾಡು ಅಂದ್ರೆ ಮರುಕ್ಷಣದಲ್ಲಿ ಮಾಡ್ಲಿಕ್ಕೆ ಸಿದ್ಧನಾಗಬೇಕು, ಗದ್ದೆಯಲ್ಲಿ ಬೆಳೆದಿರೋ ವಸ್ತು ಮಾರ್ಕೊಂಡು ಬರ್ಲಿಕ್ಕೂ ಸಿದ್ಧನಾಗಬೇಕು, ಸಮಾಜದಲ್ಲಿ ಕಣ್ಣೀರಿಡ್ತಾ ಇರೋ ಕಣ್ಣೀರು ಒರೆಸ್ಲಿಕ್ಕೆ ನಮ್ಮ ಹತ್ರ ಸಾಧ್ಯ ಆಗಬೇಕು, ಆಗ ಮಾತ್ರ ನಾವು ಸನ್ಯಾಸಿಗಳು ಅಂತ ಸನ್ಯಾಸತ್ವಕ್ಕೊಂದು ಹೊಸ ಭಾಷ್ಯವನ್ನ ಸ್ವಾಮಿ ವಿವೇಕಾನಂದರು ಕೊಟ್ಟರು. ಈ ಭಾಷ್ಯ ಹೆಂಗಿತ್ತು ಅಂತಂದ್ರೆ, ವಿವೇಕಾನಂದರ ನಂತರ ಆ ಪರಂಪರೆಯಲ್ಲಿ ಬಂದ ಎಲ್ಲರದ ಜೀವನ ಉದ್ದೇಶ ಏನು ಅಂತ ಕೇಳಿದ್ರೆ ಒಂದೇ ಒಂದು, ಈ ದೇಶದ ಜನರ ಸೇವೆಗೆ ನಾವು ಸಿದ್ಧರಾಗಬೇಕು ಅಂತ. ವಿವೇಕಾನಂದರು ಕೊಟ್ಟ ಆದರ್ಶವೇ ಅಂಥದ್ದು ರೀ. ನಿಮ್ಗೆ ಗೊತ್ತಿರ್ಲಿ, ವಿವೇಕಾನಂದರು ಕೇಳಿದ್ರು, ನನಗೊಂದು 100 ಜನ ಬೇಕ್ರಪ್ಪ, ಈ 100 ಜನ ಸಿಕ್ಕಿದ್ರೆ ನನ್ನ ದೇಶದ ಇತಿಹಾಸವನ್ನ, ದೇಶದ ಚಿತ್ರಣವನ್ನ ಬದಲಾಯಿಸ್ತೀನಿ ಅಂತ. ಆದ್ರೆ ಎಂಥ 100 ಜನ ಕೇಳಿದ್ರು ಗೊತ್ತೇನು? ವಿವೇಕಾನಂದರು ಕೇಳಿದ 100 ಜನ ಹೆಂಗಿದ್ರು ಅಂತಂದ್ರೆ, ಕಬ್ಬಿಣದಂತ ಮಾಂಸಖಂಡ ಇರಬೇಕು, ಉಕ್ಕಿನ ನರಮಂಡಲ ಇರಬೇಕು, ಮಿಂಚಿನಂತ ಬುದ್ಧಿಶಕ್ತಿ ಇರಬೇಕು. ಇಷ್ಟಿದ್ರೆ ಸಾಕಾಗ್ಲಿಲ್ವಂತೆ. ಅಗೋ ನೋಡು ಗುಡ್ಡ ಅಂದ್ರೆ ಅವನ್ ಗುಡ್ಡ ನೋಡಬಾರ್ದಂತೆ, ಪುಡಿ ಮಾಡ್ಬೇಕಾ ಸ್ವಾಮೀಜಿ ಅದನ್ನ ಅಂತ ಕೇಳಬೇಕಂತೆ. ಈ will power ಇರುವಂತ 100 ಜನರನ್ನು ಕೊಡ್ರಪ್ಪ ಅಂತ ಸ್ವಾಮಿ ವಿವೇಕಾನಂದರು ಕೇಳಿದ್ರು. ಆದ್ರೆ ಯೋಚನೆ ಮಾಡ್ರಪ್ಪ, ಇಲ್ಲಿ ನಾವು ಹೆಚ್ಚು ಕಡಿಮೆ 1,000 ಜನ ಇದ್ದೀವಿ. ಇದರಲ್ಲಿ 10% ಅಂದ್ರೆ 100 ಜನ. ನಾವ್ಯಾಕೆ ಸಿಗ್ಲಿಲ್ಲ ಸ್ವಾಮಿ ವಿವೇಕಾನಂದರಿಗೆ? ಅಥವಾ ನಮ್ಮ ಹತ್ರ ಯಾಕೆ ಅದು ಸಾಧನೆ ಆಗಲಿಲ್ಲ? ಯಾಕೆ ಅಂದ್ರೆ ನಮ್ಮ ಮನಸ್ಸುಗಳನ್ನ ಹರಿದು ಹಂಚಿ ಬಿಟ್ಟು ಬಿಟ್ಟಿದ್ದೀವಿ. ಹೇಗೆ ಓಡ್ತಾ ಇದೆ ಈ ಮನಸ್ಸು ಅಂತಂದ್ರೆ ಇದನ್ನ ಹಿಡಿಯುವಂತ ತಾಕತ್ತೇ ಇಲ್ಲದಂತೆ ಕೂತ್ಬಿಟ್ಟಿದ್ದೀವಿ. ನಮ್ಮ ಮನೆಯಲ್ಲಿ ಟಿವಿಯನ್ನ ರಿಮೋಟ್ ಕಂಟ್ರೋಲ್ ಮಾಡ್ತಾ ಇದೆ, ಮಾಡಬೇಕು. ಆದ್ರೆ ರಿಮೋಟ್ ಅನ್ನ ನಾವು ಕಂಟ್ರೋಲ್ ಮಾಡಬೇಕು, ಉಲ್ಟಾ ರಿಮೋಟೇ ನಮ್ಮನ್ನು ಕಂಟ್ರೋಲ್ ಮಾಡುವಂತ ಸ್ಟೇಟ್ಗೆ ನಮ್ಮ ಮನೇಲಿ ಬಂದ್ಬಿಟ್ರೆ ನಮ್ಮ ಪರಿಸ್ಥಿತಿ ಹೆಂಗಾಗುತ್ತೆ ಅಂತ ಯೋಚನೆ ಮಾಡಿ. ಅದೇ ಸ್ಟೇಟಸ್ ಅಲ್ಲಿ ನಾವು ಇವತ್ತು ಕೂತಿದ್ದೀವಿ. ನಮ್ಮ ಮನಸ್ಸಿನ ಮೇಲೆ ನಮ್ಗೆ ಹಿಡಿತಾ ಇಲ್ಲ. ನಮ್ಮ ಮನಸ್ಸು ಎಷ್ಟು ಚಿಂದಿ ಚಿಂದಿಯಾಗಿ ಓಡ್ತಾ ಇದೆ ಅಂತಂದ್ರೆ, ಎಲ್ಲೆಲ್ಲಿ ಅಲಗಾಡ್ತಾ ಇದೆ, ಅಲದಾಡ್ತಾ ಇದೆ ಅಂತಂದ್ರೆ ಹೊಟ್ಟೆ ಉರಿಯೋಷ್ಟು ಸಂಕಟ ಆಗುತ್ತೆ. ಸುಮ್ಮನೆ ಕೂತ್ಕೊಂಡು ಇವತ್ತು ಮನೆಯಲ್ಲಿ ಕಣ್ಣು ಮುಚ್ಕೊಂಡು ಒಂದು 10 ನಿಮಿಷ ಕೂತ್ಕೊಳ್ಳಿ. ನಾನು ಎಲ್ಲ ಕಾಲೇಜ್ ತರುಣ ತರುಣಿಯರ ಜೊತೆ ಇದನ್ನ ಯಾವಾಗಲೂ ಚರ್ಚೆ ಮಾಡ್ತೀನಿ. 10 ನಿಮಿಷ ನಿಮ್ಮ ಕೋಣೆಯಲ್ಲಿ ಕಣ್ಣು ಮುಚ್ಕೊಂಡು ಕೂತ್ಕೊಂಡು ನಿಮ್ಮ ಮನಸ್ಸು ಏನ್ ಮಾಡುತ್ತೆ ಅನ್ನೋದನ್ನ ನೋಡಿ. ಎಲ್ಲೆಲ್ಲಿಗೆ ಹೋಗಬಾರ್ದು ಅಂತ ನಮ್ಮ ಮೇಷ್ಟ್ರು ಹೇಳಿದ್ರು ಅಲ್ಲೇ ಹೋಗುತ್ತೆ ನಿಮ್ಮ ಮನಸ್ಸು. ಏನೇನು ನೋಡಬಾರ್ದು ಅಂತ ಹೇಳಿದ್ರು ಅದನ್ನೇ ನೋಡುತ್ತೆ. ಯಾವುದ್ರ ಬಗ್ಗೆ ಅಪ್ಪಿತಪ್ಪಿನೂ ಯೋಚನೆ ಮಾಡಬಾರ್ದು ಅಂತ ನಮಗೆಲ್ಲ ಹೇಳಲಾಗಿತ್ತು, ನಮ್ಮ ಮನಸ್ಸು ಅದನ್ನೇ ಯೋಚನೆ ಮಾಡ್ತಿರುತ್ತೆ. ಆಗ್ಲೇ ನಮ್ಗೆ ಗೊತ್ತಾಗೋದು ಇದು ಶುದ್ಧ ಮನಸ್ಸಲ್ಲ, ಪಕ್ಕಾ ಗಟರ್ ಆಗೋಗಿದೆ ಈ ಮನಸ್ಸು ಅಂತ. ಈ ಮನಸ್ಸನ್ನು ಒಂದು ಕ್ಲೀನ್ ಮಾಡ್ಬೇಕಲ್ರಿ. ಈ ಮನಸ್ಸನ್ನ ಶುದ್ಧ ಮಾಡದೆ ಹೋದ್ರೆ ಅಶುದ್ಧ ಮನಸ್ಸುಗಳಿಂದ ಕಟ್ಟಿದ ರಾಷ್ಟ್ರ ಅಶುದ್ಧವಾಗಿಬಿಡತ್ತೆ. ಈ ರಾಷ್ಟ್ರವನ್ನ ಶುದ್ಧ ಮಾಡಬೇಕು ಅಂದ್ರೆ ಇರೋದು ಒಂದೇ ಒಂದು ದಾರಿ, ನಮ್ಮ ಮನಸ್ಸುಗಳನ್ನ ಶುದ್ಧ ಮಾಡ್ಕೋಬೇಕು. ಹೆಂಗ್ ಶುದ್ಧ ಮಾಡೋದು? ನಂಗೆ ಬಹಳ ಜನ ಕೇಳ್ತಾರೆ, ಎಸ್ ಸರ್, ನನ್ನ ಮನಸ್ಸು ಗಲೀಜಾಗೋಗಿದೆ, ನಾನು ಕೊಳಕಾಗೋಗ್ಬಿಟ್ಟಿದ್ದೀನಿ, ನನ್ನ ಮನಸ್ಸಿನಲ್ಲಿ ಇರಬಾರದೆಲ್ಲ ಇರೋ ತುಂಬ್ಕೊಂಡ್ಬಿಟ್ಟಿದೆ, ಏನ್ ಮಾಡಬೇಕು? ನನಗೂ ಮೊದಲು ಮೊದಲು ಏನ್ ಮಾಡಬೇಕು ಅಂತ ಅರ್ಥ ಆಗ್ತಿರ್ಲಿಲ್ಲ. ಆದ್ರೆ ಆಮೇಲೆ ಗೊತ್ತಾಯ್ತು, ಇರೋದು ಒಂದೇ ಒಂದು ದಾರಿ. ನಮ್ಮ ಪಕ್ಕದ ಮನೆ, ನಮ್ಮ ಮನೆ ಚರಂಡಿನ ಕ್ಲೀನ್ ಮಾಡಬೇಕು ಅಂದ್ರೆ ಇರೋ ದಾರಿ ಏನ್ ಗೊತ್ತೇನು? ಶುದ್ಧ ನೀರನ್ನು ತಂದು ಚರಂಡಿಗೆ ಹರಿಸಬೇಕು. ಹಾಗೆ ಶುದ್ಧ ವಿಚಾರಗಳನ್ನ ಈ ಮನಸ್ಸಿಗೆ ಕೊಡಿ. ಶುದ್ಧ ವಿಚಾರಗಳನ್ನ ಎಷ್ಟು ಕೊಡ್ತೀವೋ ಮನಸ್ಸು ಅಷ್ಟು ಕ್ಲೀನ್ ಆಗುತ್ತೆ. ಶುದ್ಧ ವಿಚಾರ ಇನ್ಯಾರದ್ದು ಅಂತ ಕೇಳಿದ್ರೆ ನಮ್ಮ ಎದುರಿಗಿರೋ ಶ್ರೇಷ್ಠ ವ್ಯಕ್ತಿ ಸ್ವಾಮಿ ವಿವೇಕಾನಂದರು ಮಾತ್ರ. The best source, ನನಗೆ ತಿಳಿದಿರುವಂತೆ ಬೆಸ್ಟ್ ಸೋರ್ಸ್ ಅಂತ ಏನಾದ್ರೂ ಇದ್ರೆ ಅದು ಸ್ವಾಮಿ ವಿವೇಕಾನಂದ ಮಾತ್ರ. ನಮ್ಮನ್ನ ನಾವು ಸ್ವಾಮಿ ವಿವೇಕಾನಂದರ ಥಾಟ್ಗೆ ಪ್ಲಗ್ ಇನ್ ಮಾಡ್ಕೊಂಡ್ರೆ ನಮ್ಮ ಬ್ಯಾಟ್ರಿ ಅನ್ನೋದು ಯಾವತ್ತು ಡಿಸ್ಚಾರ್ಜ್ ಆಗೋದು ಸಾಧ್ಯವೇ ಇಲ್ಲ. ಯಾವತ್ತಿದ್ರೂ ರೀಚಾರ್ಜ್ ಆಗ್ತಿರುವಂತ ಅಪರೂಪದ ಶ್ರೇಷ್ಠ ಸೋರ್ಸ್ ಸ್ವಾಮಿ ವಿವೇಕಾನಂದ. ಬನ್ನಿ, ನಾವೆಲ್ಲರೂ ಅದಕ್ಕೆ ಪ್ಲಗ್ ಇನ್ ಮಾಡ್ಕೊಳ್ಬೇಕಾದಂತ ಅಗತ್ಯ ಇದೆ.
Please subscribe, like and share.